ನಮ್ಮೂರ ಕಡೆ ನಾವು ಚಿಕ್ಕ ಹುಡುಗರಾಗಿದ್ದಾಗೆ ನನ್ನ ತಂದೆನ ತಕ್ಕಡಪ್ಪ ಅನ್ನೋರು. ತಕ್ಕಡಪ್ಪ ಅಂದರೆ ನಮ್ಮನ್ನು ಒಂಥರ ಬೇರೆಯವರು, ಏ ತಕ್ಕಡಿಗೇನು ಮಗ ಅನ್ನೋರು. ನಮ್ಗೊಂಥರ ಬೇಜಾರಾಗೋದು. ಇದು ಚೀಫ್ ಜೈಲರಿಗೆ ಕ್ವಾರ್ಟರ್ಸ್ ಅದು. ಇನ್ಫ್ಯಾಕ್ಟ್ ನಾನು ಮಮತಾನ ನೋಡಿದ್ದು ಅಲ್ಲಿ, ಅಲ್ಲಿ ಕರೆಸಿದ್ರು. ಸೊ ಎಲ್ರಿಗೂ ತಮಾಷೆಗೆ ಹೇಳ್ತೀನಿ, ನನ್ನ ವೈಫ್ ನೋಡಿದ್ದು ನನ್ನ ಜೈಲ್ ಹತ್ರ ಅಲ್ಲ. ಒಂದು ಮಗು ಮಗು ಅಲ್ಲ, ಒಂದು ಕಣ್ಣು ಕಣ್ಣಲ್ಲ, you should have two ಅಂತ. ಬಟ್ ನನಗೇನೋ ಒಂಥರ ಮನಸ್ಸಿನಾಗ ಹೆಂಗಂತಂದರೆ, ಮಕ್ಕಳಿದ್ದಾಗ ಚಾಕ್ಲೇಟಿಗೆ ಜಗಳ ಆಡ್ತಾರೆ, ದೊಡ್ಡವರಾದ್ಮೇಲೆ ಪ್ರಾಪರ್ಟಿ ಜಗಳ ಆಡ್ತಾರೆ. ಚನ್ನಪಟ್ಟಣ, ರಾಮನಗರ, ಈ ಕಡೆ ಎಲ್ಲರೂ, ಕನಕಪುರ, ಹೊಸಕೋಟೆ, ನೆಲಮಂಗಲ, ಮಾಗಡಿ ಎಲ್ಲರೂ ಕೂಡ ಒಂದೇ ರೀಸನ್ನು, ಆಂಜನಪ್ಪ ಡಾಕ್ಟ್ರು ಕೋವಿಡ್ನ ನಮ್ಮ ಜೀವ ಉಳಿಸಿದ.
ಸರ್, ಈಗ ಬದುಕಿನಲ್ಲಿ ಒಂದು ಇಷ್ಟು ಹಂತವನ್ನು ನೀವು ಕಂಡ್ರಿ. ಇದರಲ್ಲಿ ನನಗೆ ತುಂಬ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟದ್ದು, ತಂದೆ ತಾಯಿಯವರು ನಿಮ್ಮ ಈ ಪ್ರಯಾಣದಲ್ಲಿ ಎಷ್ಟು ಕಾಲ ನಿಮ್ಮೊಟ್ಟಿಗಿದ್ದರು ಮತ್ತು ನಿಮ್ಮ ಈ ಶ್ರೇಯಸ್ಸನ್ನು ಅವರು ಎಷ್ಟು ನೋಡಿದರು, ಅದರ ಸಾರ್ಥಕತೆ ಏನು, ಆ ಆ ಕ್ಷಣಗಳನ್ನು ಒಂದಿಷ್ಟು ನನಗೆ.
ಏನಂದರೆ ಬಿಗಿನಿಂಗ್ನಲ್ಲಿ ನಾಲ್ಕನೇ ಕ್ಲಾಸ್ವರೆಗೆ ಅಷ್ಟೇ ನಾನು ತಂದೆ ತಾಯಿಗಳ ಜೊತೆಯಲ್ಲಿ ಊರಲ್ಲಿದ್ದಿದ್ದು. ತದನಂತರ ನಾನು ವಿದ್ಯೆ ಪೂರ್ತಿ ಹೊರಗಡೆನೇ ಇತ್ತು. ಬಟ್ ನಾನು ಡಾಕ್ಟ್ರ್ ಆದಮೇಲೆ ಬೋರಿಂಗ್ ಹಾಸ್ಪಿಟ್ಲಲ್ಲಿ ಸರ್ಜನ್ ಇದ್ದಾಗೆ ನಾನು ವಿಲ್ಸನ್ ಗಾರ್ಡನಲ್ಲಿ ಲಾಲ್ಜಿ ನಗರ್ ಲೇಔಟ್ನಲ್ಲಿ ಒಂದು ರೆಂಟೆಡ್ ಮನೇಲಿದ್ದೆ. ಆಗ ನನ್ನ ತಂದೆ ತಾಯಿ ನನ್ನೊಟ್ಟಿಗೆ ಸೇರಿಕೊಂಡ್ರು. ಊರಲ್ಲೇ ಇರೋರು. ಊರಲ್ಲಿ ನನ್ನ ಇನ್ನೊಬ್ಬ ಅಣ್ಣ ಇದ್ದರು. ಬಟ್ ಸ್ವಲ್ಪ ದಿನ ಇಟ್ಕೊಂಡೆ. ನನ್ನ ತಂದೆ ನನ್ನ ನರ್ಸಿಂಗ್ ಹೋಮ್ ಆದಮೇಲೂ ಕೂಡ ನನ್ನೊಟ್ಟಿಗೆ ಇದ್ದರು. ಬಟ್ ಅನ್ಫಾರ್ಚುನೇಟ್ಲಿ ನನ್ನ ಒಟ್ಟಿಗೆ ಇದ್ದಾಗೇ ಈ ಡೆವಲಪ್ಡ್ ಈ ಪ್ರಾಬ್ಲಮ್, ಗ್ಯಾಸ್ಟ್ರೋಎಂಟ್ರೈಟಿಸ್ ಆಗಿ ಬ್ಲೀಡಿಂಗ್ ಆಗಿ ನಾನೇ ಕೊಲನೋಸ್ಕೋಪಿ ಎಲ್ಲ ಮಾಡಿಸಿದ್ದೆ. ಬಟ್ ಲಾಸ್ಟಿಗೆ ನನ್ನ ತಂದೆ ಆಸೆ ಎರಡು ದಿನ ತೀರ್ಕೋಬೇಕು. ಆಲ್ಮೋಸ್ಟ್ ಒಂದು ಹತ್ತು ವರ್ಷ ನನ್ನೊಟ್ಟಿಗೆ ಇದ್ದರು. ನನ್ನ ತಂದೆ ತೀರ್ಕೊಂಡಿದ್ದು ಏನಂದರೆ ಒಂದು ಎರಡು ದಿನ ಮೊದಲೇ. ಇನ್ಫ್ಯಾಕ್ಟ್ ನಾನು ಇನ್ನೂ ನೆನಪಿದೆ, ವಿಜಯನಗರದಲ್ಲಿ ನಾನು ನರ್ಸಿಂಗ್ ಹೋಮ್ ಇತ್ತು, ಡ್ರಿಪ್ ಹಾಕಿದೆ. ನನ್ನಪ್ಪ ಎಷ್ಟು ಸಿಂಪಲ್ ಹಂಬಲ್ ಮ್ಯಾನ್ ಅಂದರೆ, ಮಗನೇ ಯಾಕೆ ದುಡ್ಡು ಖರ್ಚು ಮಾಡ್ತೀಯ ಮಗನೇ ಗ್ಲೂಕೋಸ್ಗೆಲ್ಲ, ನನ್ನನ್ನು ಊರಿಗೆ ತೊಗೊಂಡೋಗಿ ಬಿಟ್ಬಿಡು ಅಂತ. ನನ್ನ ತಂದೆ ಭಾಳ ಆತ್ಮವಿಶ್ವಾಸವಾಗಿ ನನ್ನ ಹತ್ರ ಮಾತಾಡೋರು. ಎಷ್ಟು ಚೆನ್ನಾಗಿ ಹೇಳೋರು ಅಂದರೆ, ನಮ್ಮೂರ ಕಡೆ ನಾವು ಚಿಕ್ಕ ಹುಡುಗರಾಗಿದ್ದಾಗೆ ನನ್ನ ತಂದೆನ ತಕ್ಕಡಪ್ಪ ಅನ್ನೋರು. ತಕ್ಕಡಪ್ಪ ಅಂದರೆ ನಮ್ಮನ್ನು ಒಂಥರ ಬೇರೆಯವರು, ಏ ತಕ್ಕಡಿಗೇನು ಮಗ ಅನ್ನೋರು. ನಮ್ಗೊಂಥರ ಬೇಜಾರಾಗೋದು. ನನ್ನಪ್ಪನ ದ ನನ್ನೊಟ್ಟಿಗೆ ಇದಕ್ಕೆ ಕೇಳಿದೆ, ಅಪ್ಪ ಯಾಕಪ್ಪ ನಿನ್ನನ್ನು ತಕ್ಕಡಪ್ಪ ಅಂತಾರೆ, ನಮ್ಮ ಚಿಕ್ಕ ಹುಡುಗರೆಲ್ಲ ಬೇಜಾರಾಗೋದು. ಆವಾಗ ನನ್ನ ಅಪ್ಪ ಹೇಳಿದ್ರು, ಮಗನೇ ನಾಟಕ ಸೇರಬೇಕಾದ್ರೆ ದುಡ್ಡು ಕೊಡಬೇಕಲ್ಲ, ಹಾರ್ಮೋನಿ ಮಾಸ್ಟರ್ ದುಡ್ಡು ಕೇಳ್ತಾರಲ್ಲ, ನನ್ನ ಹತ್ರ ದುಡ್ಡು ಎಲ್ಲಿತ್ತು, ನಮ್ಮಪ್ಪ ಕೊಡ್ತಿರಲಿಲ್ಲ. ಅದಕ್ಕೆ ಒಂದು ಸರಿ ಕೇಳಿದಾಗ ಎಲ್ಲರ ಮುಂದೆ ತಕ್ಕಡಿ ಹೇಳ್ಬೇಕಲ್ಲ ಅಂದೆ. ಅವಲಿಂದ ನಾನು ತಕ್ಕಡಪ್ಪ ಅಂತಾರೆ, ನಾನು ತಕ್ಕಡಿ ಹೇಳ್ಬೇಕಲ್ಲ ಅಂತ. ಅದೊಂದು. ಇನ್ನೊಂದು ನನಗೆ ಜೀವನದಲ್ಲಿ ಕಲಿಸಿದ ಪಾಠ, money saved is money earn ಅನ್ನೋದಕ್ಕೆ ನನ್ನಪ್ಪ ನನ್ನ ಮಾಮನಿಗೆ, ನಿಂಗಪ್ಪ ಮಾಮನಿಗೆ ಎಮ್ಮೆ ಕೊಡಿಸ್ಲಿಕ್ಕೆ ಹಿಂದೂಪುರಕ್ಕೆ ಕರ್ಕೊಂಡು ಹೋಗ್ತಾರೆ.
ಅದು ಇನ್ನೇನು ಕರ ಹಾಕುವಂಥ ಎಮ್ಮೆನ ಕೊಂಡ್ಕೋತಾರೆ, ಪೂರಾ ಗರ್ಭಿಣಿಯಾಗಿರುವಂಥ ಎಮ್ಮೆ. ಅದು ಭತ್ತ ದಾರಿ ಒಳಗೆ ಕರು ಜನ್ಮ ಕೊಡುತ್ತೆ. ಆಗ ಕರು ನಡೆಯಲ್ವಲ್ಲ, ಅದನ್ನ ಎತ್ಕೊಂಬರ್ಲಿಕ್ಕೆ ನಮ್ಮ ಮಾವ ಸ್ವಲ್ಪ ಸಾಹುಕಾರ ಇರ್ತಾರೆ ನಮಗಿನ್ನ ಕಂಪೇರ್ ಮಾಡಿ. ಮಾಮ ಅವ್ರಿಗೆ ಹೇಳ್ತಾರೆ, ಮಾಮ ಒಂದು ಐದು ರೂಪಾಯಿ ಕೊಟ್ಟರೆ ಯಾರನ್ನ ಹೊತ್ಕೊಂಬರ್ತಾರೆ ಊರವ್ರಿಗೂ, ಕೂಲಿ ಕೊಟ್ಟರೆ ಹಾಗೆಲ್ಲ ಹೊತ್ಕೊಂಬರ್ತಾರೆ. ಆಗ ನನ್ನ ಅಪ್ಪ ಹೇಳ್ತಾರಂತೆ, ನಿಂಗಪ್ಪ ನನಗೆ ಒಂದು ಮೂರು ರೂಪಾಯಿ ಕೊಡೋ, ನಾನೇ ಹೊತ್ಕೊಂಬರ್ತೀನಿ, ಹೆಂಗೂ ನಡ್ಕೊಂಬರ್ಬೇಕಲ್ಲ, ಮೂರು ರೂಪಾಯಿ ಬಂದಂಗೆ ಆಗುತ್ತೆ. ನನ್ನಪ್ಪ ಅವಾಗ ಹೇಳಿದ್ದು ನನಗೆ ಎಷ್ಟು ಮನಸ್ಸಿಗೆ ಅನ್ನಿಸ್ತು ಅಂದರೆ, ಮೂರು ರೂಪಾಯಿಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ ನಮ್ಮನ್ನು ಬೆಳೆಸ್ಬೇಕಾದ್ರೆ. ಅದು ನನಗೆ ಭಾಳ ಇಂಪ್ರೆಷನ್ ಆಯಿತು. ಬಟ್ ಅದಾದ ನಂತರ ನನ್ನ ಅಮ್ಮ ಇದ್ದರು ಭಾಳ ವರ್ಷ, ಒಂದು ಹತ್ತು ವರ್ಷ ಇದ್ದರು. ಅವ್ರಿಗೂ ಆಮೇಲೆ ಹಾರ್ಟ್ ಅಟ್ಯಾಕ್ ಆಗಿ ನನ್ನ ತಾಯಿ ನನ್ನ ನನ್ನ ಮನೆಯಲ್ಲೇ ಇದ್ದರು. ಲಕ್ಕಿಲಿ ಅವ್ರು ತೀರಾ ಹಳ್ಳಿಯವರು ಹಾಗೆ ಇದ್ದರು. ಲಕ್ಕಿಲಿ ನನ್ನ ವೈಫು ವೆರಿ ನೈಸ್, ನನ್ನ ವೈಫು ಕೂಡ ಅದೇ ಥರ ಬ್ಯಾಕ್ಗ್ರೌಂಡಿಂದ ಬಂದಿದ್ದರಿಂದ ಎಲ್ಲೂ ನನಗೆ ಆ ಪ್ರಾಬ್ಲಮ್ ಅನ್ನಿಸ್ತಿಲ್ಲ. ಎಲ್ಲ ಮನೆಗಳೆಲ್ಲ ಇದ್ದೇ ಇರ್ತದೆ. ಅದರೊಳಗಾಗಿ ಒಬ್ಬ ಡಾಕ್ಟ್ರ್ ಮನೆಯೊಳಗೆ ಹಳ್ಳಿಯ ಓಲ್ಡ್ ಏಜ್ನವರು ಇದ್ದರೆ ಕೆಲವರು ಟಾಲ್ರೇಟ್ ಮಾಡಿ ನನಗೆ ಆ ಸಮಸ್ಯೆ ಬರಲಿಲ್ಲ. ಎಲ್ಲ ನನ್ನಮ್ಮ ಅವ್ರ ಪಾಡಿಗೆ ಅವರು ಇರೋರು. ನಾನು ಬಟ್ ಏನಂದರೆ ತುಂಬ ಪ್ರೊಫೆಷನಲ್ ಬ್ಯುಸಿ ಇದ್ದ ಇರೋದ್ರಿಂದ ತುಂಬ ಹೊತ್ತು ಅವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊ, ಮನೆಗೆ ಬಂದಾಗ ಪ್ರಾಕ್ಟೀಸ್ ಎಲ್ಲ ಮಾಡಿ ಸುಮ್ಮನೆ ಕೂತು ಒಂದು ಸ್ವಲ್ಪ ಲೋಕಾರೂಢಿಯ ಮಾತಾಡೋದು ಆ ಥರ ಇದ್ದೆ. ಬಟ್ ಸಮ ಅವರಿಗೆ ಏಳು ಜನ ಮಕ್ಕಳಲ್ಲಿ ನನ್ನ ಕಂಡ್ರೆ ಏನೋ ಒಂಥರ ನಮ್ಮ ಆಂಜಿ ಆಂಜಿ ಅನ್ನೋರು, ಆಂಜನೇಯ ಅನ್ನೋರು, ಮನೆ ದೇವರು ಅನ್ನೋರು. ಆ ರೀತಿಯಲ್ಲಿ ನನಗೆ ಭಾಳ ಒಳ್ಳೆ ಆ ನೆಂಟತನ ಇತ್ತು.
ಅಂದರೆ ನಿಮಗೊಂದು ಸಾರ್ಥಕತೆ ಇದೆ ತಂದೆ ತಾಯಿಯವ್ರನ್ನ.
ಹೌದು ಹೌದು ಹೌದು, ಭಾಳ ಖುಷಿ ಪಡೋರು ನನ್ನ ಮಗ ಇದಾದ ಅಂತ.
ಹಾಂ
ಎಲ್ಲೋ ಒಂದು ಎಲ್ಲೋ ಬೇಡ ಅಂದ್ಕೊಂಡು ಹೇಳ್ತಾ ಇದ್ದೀನಿ, ಎಲ್ಲೋ ಒಂದು ಕಡೆ ಅವ್ರಿಗೆ ಒಂದು ಸ್ವಲ್ಪ ಬೇಜಾರಾಗಿದ್ದು ಅಂದರೆ ನನಗೆ ಲ್ಯೂಕೋಡರ್ಮಾ ಸ್ಟಾರ್ಟ್ ಆಗುತ್ತೆ, ತೊನ್ನು ಕಾಯಿಲೆ ಅಂತಾರಲ್ಲ.
ಹ್ಞೂ ಅದು ಯಾವಾಗ?
ನಾನು ಸರ್ಜನ್ ಆದಮೇಲೆ ಎಮ್ ಬಿ ಬಿ ಎಸ್ ಆದಾಗ ಇರಲಿಲ್ಲ, ಎಮ್ ಎಸ್ ಆದಮೇಲೆ ನನ್ನ ಬೆರಳಿನಲ್ಲಿ ಒಂದು ಮಚ್ಚೆ ಕಾಣ್ಕೊಳ್ಳುತ್ತೆ. ಆ ಸಮಯದಲ್ಲಿ ನನ್ನ ತಾಯಿಗೊಂದು ಸ್ವಲ್ಪ ಯಾಕೆ ಹಿಂಗಾಯಿತು ಅಂತ ನಾಗರಿಗೆ ಪೂಜೆ ಮಾಡಿಸಿದ್ರು, ಕುಕ್ಕೆ ಇದಕ್ಕೆ ಹೋದರು. ಕೊನೆ ನನ್ನ ಅಮ್ಮ ಸಾಯೋದಕ್ಕೆ ಮೊದಲು ನಾನು ಟೋಟಲ್ ವೈಟ್ ಆದಾಗೆ ನನ್ನಮ್ಮ ಅಂದರು, ಮಗನೇ ನಿನಗೆ ಅದೃಷ್ಟಕ್ಕೆ ಹಿಂಗಾಗಿದೆ ನೋಡು ಮಗನೇ. ನನ್ನಮ್ಮ ಹೇಳಿದ ಹೋದ ಮಾತು ನಿಜ. ಇವತ್ತು ನನಗೆ ಎಂಥ ಅದೃಷ್ಟ ಅಂತ ಅಂದರೆ ನನಗೆ ಯಾರೂ ಹಂಗನ್ನಲ್ಲ, ಯುರೋಪಿಯನ್ ಅಂತಾರೆ.
ಅಲ್ಲ, ಯುರೋಪಿಯನ್. ಆಮೇಲೆ ನಿಮಗೊಂದು ವಿಶೇಷವಾದ ಲುಕ್ ಬಂದಿದೆ ಸರ್.
ಹಾಂ ಹಾಂ ಬಂದ್ಬಿಟ್ಟಿದೆ ರಿಯಲಿ. ನನ್ನಮ್ಮ ಅದು ಹೆಂಗೆ ಹೇಳೋದ್ರ ಗೊತ್ತಿಲ್ಲ.
ಒಂದು ಒಂದು ಒಂದು
ಯೂಶಲಿ is a social stigma ಅಂತೀವಿ ಎಲ್ಲ ಸಮಾಜದಲ್ಲಿ, ಅದನ್ನು ಸೋಷಿಯಲ್ ಸ್ಟಿಗ್ಮಾ ಇತ್ತು, ಈಗ ಕಡಿಮೆ ಆಗಿದೆ.
ಹೌದೌದು, ಮೊದಲಿತ್ತದು. ಹೌದು.
ಆದರೂ ಅದೊಂದು ಅವರಿಗೆ ಇದಿತ್ತು. ಬಟ್ ನನ್ನಮ್ಮ ಸಾಯೋದಕ್ಕೆ ಮೊದಲು ನಾನು ಟೋಟಲ್ ಹಿಂಗಾಗಿದ್ದಾಗೆ, ಮಗನೇ ನಿನಗೆ ಅದೃಷ್ಟಕ್ಕೆ ಬಂದಿದೆ ಬಿಡೋ ಮಗನೇ ಅಂದರು. ಅದು ಅದೊಂದೇ ಜೀವನದಲ್ಲಿ I think ಬೇರೆ ಎಲ್ಲೂ ಕೂಡ ಅವ್ರಿಗೇನು ಯಾವ ರೀತಿಯ ಏನು ನನ್ನ ಮದುವೆ ವಿಚಾರದಲ್ಲೂ ಅಷ್ಟೇ ಏ ನನಗೆ ಭಾಳ ಖುಷಿ ಅನ್ನಿಸ್ತದೆ.
ನಿಮ್ಮ ಮದುವೆ ಹೇಗಾಯಿತು?
Actually my wife is B S C B Ed, ಅವರು ಕೆ ಎಲ್ ಇ ಕಾಲೇಜ್ನಲ್ಲಿ. ಅವರು ನನ್ನೂರು ಕಡೆಯವರು, ನಾನು ದೊಡ್ಡಬಳ್ಳಾಪುರ ಮಧುರೆ ಹೋಬಳಿ, ಅವರು ಬೆಳವಂಗಲದವರು. ಅವ್ರ ತಂದೆ ನನ್ನ ಮಾವ ಅವರು ರೈಲ್ವೇಸ್ನಲ್ಲಿದ್ದರು.
ನಿಮ್ಗೆ ಆಶ್ಚರ್ಯ ಆಗ್ಬೋದು, ನನ್ನ ಬ್ರದರ್ ಇನ್ ಲಾ ಲಕ್ಷ್ಮೀನಾರಾಯಣ್ ಅಂತ D I G of jail ಆಗಿ ರಿಟೈರ್ಡ್ ಆದರು. ಪುಷ್ಪ ಅಂತ ಅವರಿಬ್ಬರು ಅವ್ರ ಊರ ಕಡೆಯವರು. ಇಲ್ಲಿ ಚೀಫ್ ಜೈಲರ್ ಆಗಿದ್ದರು ಮಹಾರಾಣಿ ಕಾಲೇಜ್ ಎದುರುಗಡೆ. ಜೈಲು ಹೊರಗಡೆ ಒಂದು ಕ್ವಾರ್ಟರ್ಸ್ ಇತ್ತು, ಇದು ಚೀಫ್ ಜೈಲರಿಗೆ ಕ್ವಾರ್ಟರ್ಸ್ ಅದು. ಇನ್ಫ್ಯಾಕ್ಟ್ ನಾನು ಮಮತಾ ನಾನು ನೋಡಿದ್ದು ಅಲ್ಲಿ, ಅಲ್ಲಿ ಕರೆಸಿದ್ರು. ಸೊ ಎಲ್ರಿಗೂ ತಮಾಷೆಗೆ ಹೇಳ್ತೀನಿ, ನನ್ನ ವೈಫ್ ನೋಡಿದ್ದು ನನ್ನ ಜೈಲ್ ಹತ್ರ ಅಂತ. ಹಂಗಾಗಿ ಎಲ್ಲ she was very nice to me. ಈಗ ನನ್ನದೇ ಒಂದು ಸ್ವಂತ ಸ್ಕೂಲ್ ಇದೆ, ಆರುನೂರು ಜನ ಮಕ್ಕಳಿಗೆ ಎಜುಕೇಷನ್ ಕೊಡ್ತೀವಿ. My wife is the secretary, I am the surgeon. ನನ್ನ ವೈಫ್ ಅದನ್ನು ನೋಡ್ಕೋತಾರೆ. ಆನೆಸ್ಟ್ಲಿ ಇವಾಗ ಹೇಳಬೇಕು ಅಂದರೆ ನನ್ನ ಪ್ರೊಫೆಷನ್ ಬಿಟ್ಟರೆ ನಾನು ಉಳಿದ ಎಲ್ಲ ವ್ಯವಹಾರಗಳನ್ನು ನನ್ನ wife, she is such a simple lady. ಎಲ್ಲೂ ಕೂಡ ಈ ಈಗಿನ ಮಾಡ್ರನ್ ಇವ್ರ ಥರ ನಾನು ಕಿಟಿ ಪಾರ್ಟಿ ಮಾಡ್ತೀನಿ, ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ.
ಹೌದಪ್ಪ.
ಇನ್ಫ್ಯಾಕ್ಟ್ ನಾನು ಎಷ್ಟೋ ಕಂಟ್ರಿಗಳಿಗೆ ಹೋದಾಗೆ ವೆರಿ ಫ್ಯೂ ಸೆಲೆಕ್ಟೆಡ್ ಕಂಟ್ರಿಗೆ ಅಷ್ಟೇ ನಾನು ಬರ್ತೀನಿ ಅಂತಾರೆ. ಯುರೋಪಿಗೆ ಬಂದರು, ನೆಕ್ಸ್ಟ್ ವೈಷ್ಣೋದೇವಿಗೆ ಹೋದೆ ಬಂದರು. ಇವಾಗ ನಾಷ್ಟು ಟೂ ಮಂತ್ಸ್ ಆದಮೇಲೆ ಜಪಾನ್ಗೆ ಹೋಗ್ತಾಯಿದ್ದೀನಿ, ನೀವು ಬೇಡ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಹೋಗಿ ಅಂತಾರೆ. ಅನೇಕ ಆಫ್ರಿಕಾಗೆ ಹೋಗಿದ್ದೆ, ನೀವು ಹೋಗಿ ಅಂತಾರೆ. ಸೊ ಎಲ್ಲಿ ಚೂಸಿ, ಎಲ್ಲಿ ಬೇಕೋ ಅಲ್ಲಿ. ಇನ್ಫ್ಯಾಕ್ಟ್ ಅಯೋಧ್ಯೆಗೆ ಬರ್ತೀನಿ ಅಂದರು, ಇನ್ನು ಮೂರು ದಿನದೊಳಗೆ ಅಯೋಧ್ಯೆಗೆ ನನ್ನ ಫ್ರೆಂಡ್ಸ್ ಜೊತೆಲಿ ಹೋಗ್ತಾಯಿದ್ದೀನಿ. ಏಪ್ರಿಲ್ಗೆ ಮೂರು ದಿನ ನನ್ನ ಮಗ, ಅವನ ಹೆಂಡ್ತಿ, ನಾನು, ನನ್ನ ಹೆಂಡ್ತಿ ಮತ್ತೆ ಅಯೋಧ್ಯೆಗೆ ಅವ್ರಿಗೋಸ್ಕರ ಹೋಗ್ತಾಯಿದ್ವಿ. ಅಂಥ ವಿಚಾರದಲ್ಲಿ very cooperative, very accommodative. She is also like me. Society ಒಳಗೆಲ್ಲ ಒಂದು ಕಡೆ ಒಂದು ಒಳ್ಳೆಯ ಹೆಸರು ತೊಗೋಬೇಕು, ಒಬ್ಬರು ಯಾರಿಗೂ ಇದು ಮಾಡಬಾರ್ದು ಅನ್ನೋ ರೀತಿಯಲ್ಲಿ my wife is.
ನಿಮ್ಮ ಶಾ ಸ್ಕೂಲುಗಳಲ್ಲಿ ಏನಾದರೂ ಒಂದು ಇಂಥ ಧ್ಯೇಯದಿಂದಲೇ ಇದನ್ನು ನಡೆಸ್ತಾ ಇದ್ದೇವೆ ಆ ಥರದ್ದು ಏನಾದ್ರು ಇದೆಯಾ, ಅಥವಾ ವ್ಯಾವಹಾರಿಕವಾಗಿ ಎಲ್ಲ ಸ್ಕೂಲ್ಗಳ ಹಾಗೆ ನಿಮ್ಮದು ಇದೆಯಾ? ಹೇಗೆ?
ಇಲ್ಲ, ನಮ್ಮಲ್ಲಿ ಆರುನೂರು ಜನ ಮಕ್ಕಳಿದ್ದಾರೆ.
ಹ್ಞೂ
ಇದು ಹಳ್ಳಿ ಬಾರ್ಡ್ರ್ ಅಂದರೆ ಬೆಂಗಳೂರಿನ ಬಾರ್ಡ್ರ್ನಲ್ಲಿ ಹೆಸರುಘಟ್ಟ ರೋಡ್ನಲ್ಲಿ ಲಕ್ಷ್ಮೀಪುರ ಕ್ರಾಸ್ ಹತ್ರ ಇದೆ.
ಹ್ಞೂ ಹ್ಞೂ
ಈಗಾಗಲೇ ಹದಿನಾರು ವರ್ಷ ಆಯ್ತು ಶಾಲೆ ಶುರುವಾಗಿ. ಇದುವರೆಗೂ ನಾವು ಯಾವ ಮಕ್ಕಳ ಹತ್ರನೂ ಡೊನೇಷನ್ ತೊಗೊಂಡಿಲ್ಲ.
Very good.
ಕೆಲವು ಮಕ್ಕಳಿಗೆ ಫ್ರೀನೂ ಎಜುಕೇಷನು, ಫೀಸ್ ತೊಗೋತೀವಿ.
ಹ್ಞೂ
ಫೀಸ್ ಕೊಡೋಕ್ಕಾಗಲ್ಲ ಅಂದರೆ ಕಡಿಮೆ ತೊಗೊಳ್ಳೋದು, ಅದು ಅವ್ರು ಕೊಟ್ಟರಷ್ಟು ತೊಗೊಳ್ಳೋದು. ಅವ್ರ ಪುಸ್ತಕ ಯೂನಿಫಾರ್ಮ್ ಅಂದರೆ school should run on its own, ಆ ಥರ ಎಲ್ಲೂ ಕೈಯಿಂದ ಹಾಕಿ ಅಲ್ಲ.
ಹೌದೌದು ಹೌದು ಹೌದು ಹೌದು
ಇಪ್ಪತ್ತೈದು ಜನ ಟೀಚರ್ಸ್ ಇದ್ದಾರೆ, ಆ ಕೊಡೋ ಮಕ್ಕಳ ಆ ಫೀಸ್ನಿಂದ ಅವರು ಶಾಲೆ ನಡೆಸ್ತಾರೆ. ಎಲ್ಲೂ ಅದರಿಂದ ನಾನು ದುಡ್ಡು ಮಾಡಬೇಕು ಅನ್ನೋ. ಬಟ್ ಲಕ್ಕಿಲಿ ಏನಂದರೆ ಆ ಶಾಲೆಗೋಸ್ಕರ ಜಾಗ ತಾಗಿದ್ದಕ್ಕೆ ದಟ್ ಜಾಗನೇ ನಮಗಿವತ್ತು ಆಸ್ತಿಯಾಗಿದೆ.
ಕರೆಕ್ಟು.
ಇದು ಅದು ಆ ಉದ್ದೇಶದಿಂದ. ಸೊ ಪರ್ಪಸ್ is ನಾವು ಕಷ್ಟಪಟ್ಟು ಓದಿದ್ದೀವಿ, ಅದೇ ಥರ ಬಡ ಮಕ್ಕಳಿಗೆ ಒಂದು ಸಹಾಯ ಆಗಲಿ ಅಂತ ಮಾಡಿರುವಂಥ ಸಂಸ್ಥೆ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ.
ಸರ್, ನೀವು ಈ ಒಬ್ಬ ಡಾಕ್ಟ್ರಾಗಿ ವಿಶ್ವಮಾನ್ಯತೆಯನ್ನು ಪಡೆದಿದ್ದೀರಿ. ಆಮೇಲೆ ದೇಶದಲ್ಲಿ ಆಗ್ಬೋದು, ರಾಜ್ಯದಲ್ಲಾಗ್ಬೋದು, ನೀವು ನಿರ್ವಹಿಸದೇ ಇದ್ದಂಥ ಹುದ್ದೆಗಳೇ ಇಲ್ಲ. ಆಮೇಲೆ ಆ ಥರದ ಒಂದು ಟಾಪ್ ಮೋಸ್ಟ್ ಹಂತದಲ್ಲಿದ್ದರು ಈ ನಿರಂತರವಾಗಿ ಒಬ್ಬ ಹಳ್ಳಿ ಡಾಕ್ಟ್ರು, ನಿಮ್ಮ ಭಾಷೆಯಲ್ಲಿ ಹೇಳ್ತಿದ್ರೆ ಕುಂಡಿ ಡಾಕ್ಟ್ರು ಅಂತ ನೀವೇ ಕರ್ಕೊಳ್ತೀರಿ. ಈ ಹಂಬಲ್ನೆಸ್ಸು ಇವತ್ತಿಗೂ ಅದು ನಿಮ್ಮೊಟ್ಟಿಗೆ ನಿರಂತರವಾಗಿ ಹರಿತಾ ಇದೆಯಲ್ಲ, ಅದು ಹೇಗೆ ಸಾಧ್ಯ ಅದು?
ಸರ್, ಇದನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ, ತುಂಬ ಇಷ್ಟಪಡ್ತಾರೆ ಜನ. ನಾನು ನೋಡಿದ್ದೀನಿ.
ಅಲ್ಲ, ನಿಮ್ಮ ಪ್ಲಸ್ ಪಾಯಿಂಟೇ ಅದು, ಬಹಳ ದೊಡ್ಡದು.
ಹೌದು, ನಾನು ನೋಡಿದ್ದೀನಿ ಕೆಲವ್ರನ್ನ ಮಾತಾಡಿದ್ರೆ ನನಗೆ ಕಷ್ಟ ಆಗುತ್ತೆ. ಅವಾಗ ನನಗನ್ನಿಸ್ತು, ಸಿ ದೇವರು ನನ್ನ ಒಳ್ಳೆ ಪಟ್ಟದಲ್ಲಿ ಇಟ್ಟಿದ್ದಾನೆ, ಇನ್ನೂ ಹಂಬಲ್ಲಿದ್ರೆ ಜನ ಇನ್ನೂ ಜಾಸ್ತಿ ಪ್ರೀತಿಸೋದನ್ನು ನಾನು ಗಮನಿಸಿದ್ದೀನಿ. ದಿಮಾಕ್ ಹೊಡೆಯಲ್ಲ ನಮ್ಮ ಡಾಕ್ಟ್ರು, ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಇದಿದೆಯಲ್ಲ ಆ ಪಾಸಿಟಿವ್ ಅವ್ರು ಹೇಳೋದು ಇದೆಯಲ್ಲ, ನಾನು ಇನ್ನೂ ಹಂಬಲ್ ಆಗು. ನನಗೆ ಪ್ರತಿ ಸಾರಿ ನಾನು ಎಲ್ಲನ ಒಂದು ಸನ್ಮಾನ ಮಾಡಿದಾಗೆ, ನಿಮ್ಮಂಥವ್ರು ಮಾತಾಡಿಸ್ದಾಗೆ ನನಗನ್ಸೋದು ನನ್ನ ವಿದ್ಯೆನೇ ನನಗೆ ಭೂಷಣ. ನನ್ನ ವಿದ್ಯೆ ಇರೋದ್ರಿಂದ ಇವರೆಲ್ಲ ನನ್ನ ಇಷ್ಟಪಡ್ತಾರೆ. ನಾನು ಅದಕ್ಕೆ ಇನ್ನೂ ಒಂಚೂರು ಹಂಬಲ್ನೆಸ್ ನಡೆದ್ರೆ ನನಗೆ ಇನ್ನೂ ಹೆಚ್ಚು ಗೌರವ ಕೊಡ್ತಾರೆ ಅನ್ನೋದು ನನ್ನ ಮನಸ್ಸಿನಲ್ಲಿ ಅದು. ಅಂಡ್ ನನ್ನ ಬ್ಯಾಕ್ಗ್ರೌಂಡ್ ಸರ್, ಇವತ್ತು ಎಲ್ಲೋ ದನ ಕಾಯ್ಕೊಂಡು ಮೂಟೆ ಹೊತ್ಕೊಂಡಿರ್ಬೇಕಾಗಿದ್ದು ಇವತ್ತು I can sit in a vice chancellor chair.
ಹೌದು,
ಆ ಮಟ್ಟಕ್ಕೆ ಇರೋವಾಗೆ ನಾನು ಇನ್ನೂ ಇದನ್ನು ತುಂಬ ಅಬ್ಸರ್ವ್ ಮಾಡಿದ್ದೀನಿ ಸರ್. ಆ ಪೊಲೀಸ್ ಕಾನ್ಸ್ಟೇಬಲ್ ಯಾರನ್ನ ಬಂದಾಗ ಅವ್ನಿಗೊಂದು ಹಿಂಗಂದರೆ ಎಷ್ಟು ಖುಷಿ ಪಡ್ತಾನೆ ಸರ್, ನಮ್ಮ ಡಾಕ್ಟ್ರ್ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅಂತ. ನನಗೇನೋ ಅದು ತೋರಿಕೆಗಲ್ಲ, ನಾನು ರಿಯಲಿ ನನಗೆ ಖುಷಿ ಕೊಡ್ತದೆ. ನನಗೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೋ ನಂಗೆ ಗೊತ್ತಿಲ್ಲ, ನನಗೆ ಖುಷಿ ಕೊಡ್ತದೆ. ನಾನು ಈ ರೀತಿ ಅವ್ರನ್ನ ಮಾತಾಡಿದಾಗ ಅವರು ಆ ಸಂತೋಷ ನೋಡ್ತೀನಲ್ಲ, they feel very happy, very humble. ಹಾಗಾಗಿ ಇದು ನನ್ನ ಹುಟ್ಟು ಗುಣ ಅನ್ನಿಸ್ತದೆ ನನಗೆ. ನಾನು ಬೈ ಬರ್ತೆ ಹಂಗೆ ಇದ್ದೀನಿ, ಅದನ್ನು ಚೇಂಜ್ ಮಾಡ್ಕೊಂಡಿಲ್ಲ.
ಅದು ಅದನ್ನು ಚೇಂಜ್ ಮಾಡ್ಲಿಕ್ಕೆ ಹೋಗೋದೇ ಹೋಗಲಿಲ್ಲ, ಮತ್ತು ಚೇಂಜ್ ಮಾಡಲಿಕ್ಕೆ ಇನ್ನಂತೂ ಸಾಧ್ಯವೂ ಇಲ್ಲ.
ಹಾಂ, ಇಲ್ಲ ಇಲ್ಲ ಸರ್, ನನಗೆ ಅಷ್ಟು ಸಂತೋಷ ಕೊಟ್ಟಿರೋ ಚೇಂಜ್ ಆಗೋದೇ ಇಲ್ಲ ಸರ್, ನಾನು ಹಿಂಗೆ ಇರ್ತೀನಿ.
ನಿಮಗೆ ಒಬ್ಬ ಅದ್ಭುತವಾದ ತಂದೆ ಸಿಕ್ಕಿದ್ರಲ್ಲ, ನಿಮ್ಮ ಮಗನಿಗೆ ಒಬ್ಬ ತಂದೆಯಾಗಿ ನೀವೇನು ಮಾಡಿದ್ರಿ?
ಇಲ್ಲ, ನನಗೆ ಐ ಮೊದಲಿಂದಲೂ ಕೂಡ I am a role model to him. ಇವತ್ತು ಕೂಡ ನಾನು ಅವನ ಸ್ನೇಹಿತರಿದ್ದಂಗೆ ಅವನಿಗೆ ಸಾಕಷ್ಟು ನನ್ನ ಜೀವನದ ಶೈಲಿ ಎಲ್ಲ ಹೇಳಿದ್ದೀನಿ. He is also like that. ಎಲ್ಲೂ ಕೂಡ ಲ್ಯಾವಿಶ್ ಖರ್ಚು ಮಾಡೋದು, ಎಲ್ಲೆಲ್ಲೋ ಹೋಗಿ ಇದು ಮಾಡೋದು, ಈ ಮಾಡ್ರನ್ ಹುಡುಗರು ಮಾಡ್ತಾರೆ ಮಾಡೋದು ಇಲ್ಲ. Is a surgeon, is a surgical gastroenterologist. So ಅವನ್ನ ಒಳ್ಳೆ ಶಾಲೆಯಲ್ಲೇ ಲಕ್ಕಿಲಿ ಅವನು ಐದನೇ ಕ್ಲಾಸ್ನಿಂದ ಕೂಡ ಸತ್ಯಸಾಯಿ ಸ್ಕೂಲ್ನಲ್ಲಿ ಓದ್ದ, ಅಲ್ಲಿನ ಕಲ್ಚರು, ಅಳಿಕೆಗೆ ಹೋದ.
ಹೌದು, ಕರೆಕ್ಟ್,
ಅದ ಅದಾದಮೇಲೆ ಇದರೊಳಗೆ ಸುಳ್ಯ ಒಳಗೆ ಎಮ್ ಬಿ ಬಿ ಎಸ್ ಮಾಡ್ದ, ಆಂಧ್ರ ಒಳಗೆ ಕುಪ್ಪಂನಲ್ಲಿ ಇದು ಮಾಡ್ದ. ಸಿನ್ಸ್ is only sir, ನನಗೆ ಏನಂದರೆ ಓನ್ಲಿ ಸನ್ ಇರೋದ್ರಿಂದ ನಾವು ನೋಡಿರ್ತೀವಿ ಎರಡು ಮೂರು, ನನಗೆ ಚಿಕ್ಕ ವಯಸ್ಸಿನಾಗೆಲ್ಲ ಅನ್ನೋರು ಒಂದು ಮಗು ಮಗು ಅಲ್ಲ, ಒಂದು ಕಣ್ಣು ಕಣ್ಣಲ್ಲ, you should have two ಅಂತ. ಬಟ್ ನನಗೇನೋ ಒಂಥರ ಮನಸ್ಸಿನಾಗ ಹೆಂಗನ್ಸಂದರೆ, ಮಕ್ಕಳಿದ್ದಾಗ ಚಾಕ್ಲೇಟಿಗೆ ಜಗಳ ಆಡ್ತಾರೆ, ದೊಡ್ಡವರಾದ್ಮೇಲೆ ಪ್ರಾಪರ್ಟಿ ಜಗಳ ಆಡ್ತಾರೆ.
ಸತ್ಯ ಇದು.
ಇದನ್ನು ತುಂಬ ಜನ ನೋಡಿದ್ದೀವಿ, ಇನ್ಕ್ಲೂಡಿಂಗ್ ನಮ್ಮ ಪುಣ್ಯಾತ್ಮರು, ನಮ್ಮ ಅವ್ರ ಮಕ್ಕಳು ಜಗಳ ಆಡಿರೋದು ನೋಡಿದ್ವಿ, ವಿಧಾನಸೌಧ ಕಟ್ಟಿದ ಪುಣ್ಯಾತ್ಮರ ಮಕ್ಕಳು. ಇವನ್ನೆಲ್ಲ ನೋಡಿದಾಗೆ ನಿಜ ಇದು ಭಾಳ ಫ್ಯಾಮಿಲಿ ನಡೀತೆ, ಬೇಡ what ever.
ಹೌದು ಹೌದು.
ನನಗೆ ಹೇಳೋರು ಒಬ್ಬನೇ ಮಗ, ಅಪ್ಪ ಏನನ್ನಾಗಲಿ ಒಳ್ಳೇದಾಗಲಿ, ಅಲ್ಲೂ ಏನಾದರೂ ದಾರಿಗೆ ಹೋಗೋದು ಅಸಹ್ಯ ತಿನ್ಕೊಳ್ಳಿ, ಆ ಟೆನ್ಷನ್ ಅದು ನನಗೆ ಗ್ರೇಟ್ ರಿಲೀಫ್. ಹಂಗಾಗಿ and he behaves like that also. ಎಲ್ಲೂ ಕೂಡ ನನ್ನಷ್ಟು ಮಾತಾಡ್ದಿದ್ರು ಕೂಡ ಅವನು ವಿಡಿಯೋ ಒಳಗೆಲ್ಲ ಇದು ಮಾಡ್ತಾನೆ. ನನ್ನಷ್ಟು ತೀರಾ ಹಂಬಲ್ಲು ಜನಗಳ ಜೊತೆಯಲ್ಲಿ ಬೆರೆದಿದ್ರು ಕೂಡ ಜನರೇಷನ್ ಗ್ಯಾಪ್ ಇದೆ.
ಯಾಕೆಂದ್ರೆ ಜನ್ರೇಷನ್ ಗ್ಯಾಪ್ ಅದು, ಇನ್ನೊಂದು ಸ್ವಲ್ಪ ವಯಸ್ಸಾದ ಮೇಲೆ ಬರ್ಬೋದು.
ಹೌದು ಹೌದು ಬಟ್ but he loves me. ನನ್ನ ತಂದೆ ಒಳ್ಳೆಯ ಹೆಸರು ಇಟ್ಕೊಂಡಿದ್ದಾರೆ, ಅದನ್ನು ಉಳಿಸ್ಬೇಕು ಅನ್ನೋ ಇದಿದೆ. ಎಲ್ಲೋ ಒಂದು ಕಡೆ ಆ ರೀತಿ ಮೆಂಟಾಲಿಟಿ ಇರೋದ್ರಿಂದ I am very happy.
ಸೊಸೆ ಕೂಡ.
ಸೊಸೆ ಕೂಡ ನಾನು ಬಂಧುಗಳೇನೆ ಅವರು.
ಹ್ಞೂ
ಆಕೆ ತಂದೆನೂ ಟೀಚರು, ಅವ್ರದ್ದು ಎರಡು ಸ್ಕೂಲ್ ಇದೆ, ಆ ಕಲ್ಚರ್ ಇದೆ. ಇನ್ಫ್ಯಾಕ್ಟ್ ನನಗೆ ನಾನು ಅನೇಕ ಶಾಲೆಗಳಲ್ಲಿ ಈ ಟಾಕ್ ಕೊಡೇನಲ್ಲ, ಫಸ್ಟ್ ಶುರು ಮಾಡಿದ್ದು ಇವ್ರ ಶಾಲೆಯಲ್ಲಿ. ಈ ಮಗು ಹತ್ತನೇ ಕ್ಲಾಸ್ನಲ್ಲಿದ್ದಾಗೆ ನಾನು ಅವ್ರ ಸ್ಕೂಲ್ನಲ್ಲಿ ಒಂದು ಭಾಷಣ ಮಾಡಿ ನಿಮ್ಮಲ್ಲಿ ಯಾರಾದರೂ ಡಾಕ್ಟ್ರ್ ಆಗಬೇಕು ಅನ್ನೋ ರೀತಿ ಹೇಳಿದ್ದಾಗೆ ಈಕೆನೇ ಡಾಕ್ಟ್ರ್ ಆಗ್ತಾಳೆ.
ಹಾಂ,
ಗೌರ್ಮೆಂಟ್ ಸೀಟ್ ತೊಗೊಂಡು ರಾಯಚೂರಿನಲ್ಲಿ, ಆಮೇಲೆ ಎಮ್ ಡಿ. ಒಂದಿನ ಈಕೆ ನನ್ನ ಸೊಸೆ ಆಗ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆದರೂ we are very happy ನಾವು. So she is nice. So ಹಂಗಾಗಿ ಅವರಿಬ್ಬರು ಫ್ಯಾಮಿಲಿ ಚೆನ್ನಾಗಿರೋವಾಗೆ ಎಲ್ಲ ಒಂದು ಕಡೆ ಇಬ್ಬರು ಹೆಣ್ಮಕ್ಳಿದ್ದಾರೆ.
ಅವ್ರ ಅವ್ರಿಗೊಂದು ಮಗು ಅಲ್ಲ, ಇಬ್ಬರು ಮಗು. ಹ್ಞೂ. ಸೊ ನೀವು ಈಗ ಒಕ್ಕಲಿಗರ ಸಂಘಕ್ಕೆ ಕಾರ್ಯದರ್ಶಿಯಾಗಿ ಭಾಳ ದೊಡ್ಡ ಕೆಲಸ ಮಾಡಿದಿರಿ. ಅಲ್ಲಿ ಚುನಾವಣೆ ಅಂದರೆ ಅದು ವಿಧಾನಸೌಧದ ಚುನಾವಣೆ ರೀತಿಯಲ್ಲೇ ನಡೀತದೆ. ಆದರೆ ಅಲ್ಲಿ ನೀವು ಕೂಡ ನಿಮ್ಮ ಸಹೃದಯತೆ ಗೆದ್ದು ನೀವು ಆ ಸಹೃದಯತೆಯಿಂದಲೇ ಆ ಚುನಾವಣೆಯನ್ನು ಎದುರಿಸಿದ್ರಿ ಅಂತ ಕೇಳಲ್ಪಟ್ಟೆ ನಾನು. ಆ ಆ ಎಕ್ಸ್ಪೀರಿಯನ್ಸ್
ನಿಜ, ಒಕ್ಕಲಿಗರ ಸಂಸ್ಥೆ ಒಂದು ದೊಡ್ಡ ಸಂಸ್ಥೆ. ನೂರು ವರ್ಷ, ಸಾವಿರದ ಒಂಬೈನೂರ ಐದರಲ್ಲಿ ಸ್ಟಾ ಪ್ರಾರಂಭವಾದಂಥ ಈ ಸಂಸ್ಥೆ. ಹಂಗೆ ನಾನು ನನಗೆ ಏನಂದರೆ ಅಲ್ಲಿನ ಋಣ, ಅಲ್ಲಿನ ಅನ್ನ ತಿನ್ನಂಥವ್ನು ನಾನೊಬ್ಬ ಟೀಚರಾಗಿ, ಮೊದಲು ಟೀಚರ್ ಆಗಿದ್ದೆ. ಬಟ್ ಈ ಡೈರೆಕ್ಟರ್ಗಳು ಅಂದರೆ ಮೂವತ್ತೈದು ಜನ ಡೈರೆಕ್ಟರ್ಸ್ ಇರ್ತಾರೆ. ಎಲ್ಲೆಲ್ಲಿ ಒಕ್ಕಲಿಗರ ಬೆಲ್ಟ್ ಇದೆಯಲ್ಲ, ಮಂಡ್ಯ ಮೂರು, ಮೈಸೂರು, ಆ ಥರ ಬೆಂಗಳೂರಿನಿಂದ ಹದಿನೈದು ಜನ ಕಾಂಟೆಸ್ಟ್ ಮಾಡ್ಬೋದು. ಅದರಲ್ಲಿ ನಾನು ಒಬ್ಬ. ಏನಂದರೆ ಇದು ಆಲ್ಮೋಸ್ಟ್ ಮೂವತ್ತು ಎಮ್ ಎಲ್ ಎ ಕ್ಷೇತ್ರ ಅಷ್ಟು ಕವರ್ ಮಾಡಬೇಕು ನಾವು. ಒಂದು ಹತ್ತು ಎಂ ಪಿ ಅಕ್ಷ ಅಷ್ಟು ಕ್ಷೇತ್ರ ತಿರುಗಾಡಿ ಓಟ್ ಹಾಕ್ಸ್ಕೊಳ್ಳೋವಂಥದ್ದು. ಜನಗಳಿಗೆ ಚಾಯ್ಸ್ ಇತ್ತು, ಹದಿನೈದು ಜನಕ್ಕೆ ಓಟ್ ಹಾಕ್ಬೋದು ಅಂತ. ಈ ಸರಿ ನಾ ಏನಾಯಿತು ಅಂದರೆ ಪ್ರತಿ ಸಾರಿ ದುಡ್ಡು ಖರ್ಚು ಮಾಡ್ತಾರೆ, ಮೂರು ಕೋಟಿವರೆಗೂ ಖರ್ಚು ಮಾಡಿರೋರು ಇದ್ದಾರೆ, ಐದು ಕೋಟಿವರೆಗೂ.
ಮಾಡ್ತಾರೆ
ನನ್ನ ಅದೃಷ್ಟ, ನಾನೊಂದು ಪೈಸೆ ಖರ್ಚು ಮಾಡಲಿಲ್ಲ. ತಾವು ಹೇಳ್ದಂಗೆ ಆ ಪ್ರೀತಿಯಿಂದ ಯಾಕಾಯಿತು ಅಂದರೆ, ನಾನು ಮೋರ್ ಪ್ರಾಮಿನೆಂಟ್ ಆಗಿದ್ದು ಕೋವಿಡ್ ಬಂದ ಮೇಲೆ. ಮೊದಲು ನಾನು ಎಲ್ರಿಗೂ ಗೊತ್ತಿದ್ದೆ, ಆದರೆ ಎಲ್ಲೋ ಒಂದು ಕಡೆ ಈ ಕೋವಿಡ್ ಬಂದ ಮೇಲೆ ಜನಸಾಮಾನ್ಯರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಧೈರ್ಯ ಸರ್, ನನಗೆ ಆಶ್ಚರ್ಯ ಈ ಮಟ್ಟಕ್ಕೆ.
ಸೋಷಿಯಲ್ ಮೀಡಿಯಾದ ಮೂಲಕ.
ನಾನು ಸಿಗಂದೂರು ದೇವಸ್ಥಾನಕ್ಕೆ ಹೋದೆ. ನಾನು ಶಿವಮೊಗ್ಗಕ್ಕೆ ಏನೋ ಕೆಲಸಕ್ಕೆ ಹೋಗಿದ್ದೆ. ನಾನು ನನ್ನ ಫ್ರೆಂಡ್ ಇಬ್ಬರು ಸಿಗಂದೂರು, ನಾನು ಯಾವತ್ತೂ ಹೋಗಿರಲಿಲ್ಲ. ಸಾಯಂಕಾಲ ಒಂದು ಐದು ಐದುವರೆಗೆ ಹೋದಾಗೆ ಅವರು ಕಾರು ಬಿಡೋದಿಲ್ಲ, ಇದು ಲಾಸ್ಟ್ ಟ್ರಿಪ್ಪು, ನೀವು ಬೇಕಾದ್ರೆ ಕಾರ್ ಇಲ್ಲೇ ಬಿಟ್ಬಿಟ್ಟು ಹೋಗಿ ಅಂತ ಅಂದರು. ಸರಿ, ನಾವು ಹೋಗಿ ಹೋಗೋ ಅಷ್ಟೊತ್ತಿಗೆ ಇನ್ನೇನು ಟೆಂಪಲ್ ಕ್ಲೋಸ್ ಆಗೋ ಸಮಯ, ಇಳಿದು ನಡ್ಕೊಂಡು ಹೋಗ್ತೀವಿ, ಆ ಕಡೆಯಿಂದ ಜನ ಬರ್ತಿದ್ದಾರೆ. ಒಬ್ಬರು ಎಲ್ಡರ್ಲಿ ಕಪಲ್, ಒಳ್ಳೆ ಶಿವ ಪಾರ್ವತಿ ಇದ್ದಂಗಿದ್ದಾರೆ, ಎಪ್ಪತ್ತೈದು ವರ್ಷ ಆಯ್ತು. ಅವರಿಬ್ಬರು ಹಿಂಗೆ ನಿಂತರು ನಾನು ನೋಡಿ.
ನೀವು ಡಾಕ್ಟ್ರಲ್ವಾ? ಹೌದಮ್ಮ ಡಾಕ್ಟ್ರ, ಅಂಜನಪ್ಪ ಡಾಕ್ಟ್ರು, ಹೌದು ಅಂದೆ. ಡಾಕ್ಟ್ರೇ, ನಮ್ಮ ಯಜಮಾನರು ಇವತ್ತು ಯಾರೋ ವೈದಿಕ ಬ್ರಾಹ್ಮಣರು ಅವ್ರು ನೋಡಿದರೆ ಒಳ್ಳೆ ಸಾಕ್ಷಾತ್ತು ಸತ್ತು ಇವರು, ನಮ್ಮ ಯಜಮಾನ್ರು ಇವತ್ತು ಈ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ನೀವು ಡಾಕ್ಟ್ರೇ ಕಾರಣ, ನೀವು ಕೊಟ್ಟ ಧೈರ್ಯದಿಂದ ಕೋವಿಡ್ನಲ್ಲಿ ನಮ್ಮ ಯಜಮಾನರು ಉಳ್ಕೊಂಡ್ರು. ನನಗೆ ಎಷ್ಟು ಕೋಟಿ ಕೊಟ್ಟಷ್ಟು ಸಂತೋಷ ಅಂದರೆ ಜನ ಈ ಮಟ್ಟಕ್ಕೆ ನನ್ನ ನೆನೆಸ್ಕೊಳ್ತಾರ ಅಂತ. ಆಮೇಲೆ ಅಮ್ಮ ತುಂಬ ಸಂತೋಷ ಅಮ್ಮ, ನಿಮ್ಮ ಆಶೀರ್ವಾದ ಇರಲಿ, ಟೆಂಪಲ್ ಕ ಕ್ಲೋಸ್ ಮಾಡ್ತಾರೆ, ನಾನು ಸ್ವಲ್ಪ ಹೋಗ್ತೀನಿ. ಆಯಿತು ಡಾಕ್ಟ್ರ್. ಅಲ್ಲಿಂದ ಒಬ್ಬರು ನಮ್ಮನ್ನು ನೋಡ್ತಾಯಿದ್ರು, ಕೈನಲ್ಲಿ ಬೀಗ ಬೇರೆ ಇತ್ತು. ನಾನು ಬೇಗ ಬೇಗ ಹೋಗಿ, ಸ್ವಾಮಿ ಇದು ಟೆಂಪಲ್, ಡಾಕ್ಟ್ರೇ ನೀವು ಡಾಕ್ಟ್ರ್ ಅಂತ ನಂಗೆ ಗೊತ್ತು, ನಾನೇ ದೇವಸ್ಥಾನದ ಅರ್ಚಕ, ಈಗ ಕ್ಲೋಸ್ ಮಾಡೋದು ನಾನೇ, ನೀವು ಬಂದಿದ್ದೀರಾ ವಿಶೇಷ ಪೂಜೆ ಮಾಡಿಕೊಟ್ಟು ಆಮೇಲೆ ಕ್ಲೋಸ್ ಮಾಡ್ತೀನಿ ಅಂದರು. ನೋಡಿ ಆ ಸಂತೋಷ, ಸೇವೆಯನ್ನು ಮಾಡಿದರೆ ಒಳ್ಳೆ, ಇದು ನನಗೆ ಒಳ್ಳೇದಾಯ್ತು ಸರ್. ಎಲೆಕ್ಷನ್ ಟೈಮ್ನಾಗೆ ಎಲ್ಲೇ ಹೋಗಲಿ ಆಂಜನಪ್ಪ ಡಾಕ್ಟ್ರಿಗೆ ಒಂದು ಓಟು, ಅವ್ರಿಗೆ ಬೇರೆ ಬೇರೆ ಗುಂಪಿನವ್ರು ಇರ್ತಾರೆ ನಮ್ಮಲ್ಲಿ, ಆ ಸಿಂಡಿಕೇಟು, ಈ ಸಿಂಡಿ ಕೆಂಚಪ್ಪ ಗೌಡನ ಸಿಂಡಿಕೇಟು, ನಂದೇ ಒಂದು ಸಿಂಡಿಕೇಟ್ ಮಾಡಿದ್ದು ಡಾಕ್ಟರ್ ಆಂಜನಪ್ಪ ಸಿಂಡಿಕೇಟ್ ಅಂತ. ನಾವು ಹದಿನೈದು ಜನ ಇದ್ದು, ಇನ್ಕ್ಲೂಡಿಂಗ್ ವೈಸ್ ಚಾನ್ಸಲರು. ನಮ್ಮಲ್ಲಿ ಇಬ್ಬರೇ ಗೆದ್ದಿದ್ದು, ನಾನು, ಉಮಾಪತಿ ಗೌಡ ಸಿನಿಮಾ ಪ್ರೊಡ್ಯೂಸರ್, ನಾವಿಬ್ಬರೇ. ಉಳಿದವರೆಲ್ಲ ಪಾಪ ಕಡಿಮೆ ಕಡಿಮೆ ತೊಗೊಂಡಿದ್ದಾದರು. ನನಗೆ ಹೈಯೆಸ್ಟ್ ಓಟು ಇದುವರೆಗೂ ನಮ್ಮ ವೆಂಕಟಗಿರಿ ಗೌಡರು ತೊಗೊಳ್ಳೋರು ಯಾವಾಗಲೂ, ಅವ್ರಿಗಿನ್ನ ಜಾಸ್ತಿ ಓಟು. ನಾನು ದೊಡ್ಡಬಳ್ಳಾಪುರದವನಾದರೂ ಕೂಡ ಚನ್ನಪಟ್ಟಣ, ರಾಮನಗರ, ಈ ಕಡೆ ಎಲ್ಲರೂ, ಕನಕಪುರ, ಹೊಸಕೋಟೆ, ನೆಲಮಂಗಲ, ಮಾಗಡಿ ಎಲ್ಲರೂ ಕೂಡ ಒಂದೇ ರೀಸನ್ನು, ಆಂಜನಪ್ಪ ಡಾಕ್ಟ್ರು ಕೋವಿಡ್ನ ನಮ್ಮ ಜೀವ ಉಳಿಸಿದ್ದಾರೆ, ಆಂಜನಪ್ಪ ಡಾಕ್ಟ್ರು ಒಳ್ಳೆಯವರು, ಬಡವರಿಗೆ ಸಹಾಯ ಮಾಡ್ತಾರೆ, ನಾವು ಅವ್ರ ನರ್ಸಿಂಗ್ ಹೋಮ್ಗೆ ಹೋಗಿದ್ದೀವಿ, ಇವ್ರು ಸಹಾಯ ಮಾಡಿದ್ದಾರೆ. ಈ ದೃಷ್ಟಿಯಲ್ಲಿ ಎಲ್ಲರೂ ಒಂದು ಓಟ್ ಹಾಕಿದ್ರು sir. I am should be grateful. But ಅದಾದಮೇಲೆ ನಿಮಗೆ ಗೊತ್ತಿದೆ ಸಂಘ ಸಂಸ್ಥೆಗಳು ಹೆಂಗೆ ನಡೀತವೆ ಅಂತ. It's very difficult. ಒಳಗೆ ಹೋದ್ಮೇಲೆ ನಂಗೆ ಗೊತ್ತಾಯಿತು ಈಗಲೂ ಎಷ್ಟು ಕರಪ್ಟ್ ನಡೀತದೆ ಅಂತ. ಬಟ್ ಈಗ ಆಲ್ರೆಡಿ ಎರಡೂವರೆ ವರ್ಷ ಆಯಿತು. ನಾನಂತೂ ದೇವರ ದಯದಿಂದ ಯಾವುದು ಕೆಟ್ಟದಕ್ಕೂ ನಾನು ಯೋಚನೆ ಮಾಡಿಲ್ಲ. ನನ್ನ ಕೈಲಾದ ಒಳ್ಳೆ ಕೆಲಸ ಮಾಡ್ತೀನಿ. ಅಲ್ಲಿನ ವ್ಯವಸ್ಥೆ ಪ್ರಾಬ್ಲಮ್ ಇರ್ತದೆಲ್ಲ ಮಾತಾಡೋದು ಬೇಡ. ಎನಿವೆ ಅದನ್ನು ಉಳಿಸ್ಕೊಳ್ಳೋದು ನನಗೆ ಇಂಪಾರ್ಟೆಂಟು. ಯಾವತ್ತೂ ಕೂಡ ಇದು ಜವಾಬ್ದಾರಿ ಜಾಸ್ತಿ ಮಾಡುತ್ತೆ. ಸೊ ಇನ್ನೂ ಒಂದು ಎರಡು ವರ್ಷ ಇದೆ. ಇನ್ನು ಸದ್ಯಕ್ಕೆ ಏನೇನೋ ಹೋರಾಟ ನಡೀತಾ ಇದೆ. ಒಕ್ಕಲಿಗರ ಸಂಘಕ್ಕೆ ಒಂದು ಜಮೀನಿನಿಂದ ಆರು ಸಾವಿರ ಕೋಟಿ ಲಾಸ್ ಆಗಿದೆ. ಅದರೊಳಗೆ ಏನೋ ಒಂದು ಅರ್ಧ ಬರೋದಕ್ಕೆ ಪ್ರಯತ್ನ ನಡೀತಾ ಇದೆ. ಅದರಲ್ಲಿ ನಾನು ಇರ್ತೀನಿ. ಒಟ್ಟು ನಾನು ಬಿಡೋದ್ರೊಳಗಾಗಿ ಸಂಘಕ್ಕೆ ಏನಾದರೂ ಇನ್ನೂ ಅಷ್ಟು ಒಳ್ಳೆಯ ಕೆಲಸ ಮಾಡಿ ಆ ಜನಗಳ ನಂಬಿಕೆಯನ್ನು ಉಳಿಸ್ಕೋಬೇಕು ಅನ್ನೋ ಆಸೆಯಲ್ಲಿದೆ.